ನಮ್ಮ ಚಿಂತನೆಗಳು, ಆಲೋಚನೆಗಳು, ಭಾವನೆಗಳು ಸಕಾರಾತ್ಮಕವಾಗಬೇಕಿದ್ರೆ, ಶಕ್ತಿಯುತವಾಗಬೇ ಶಕ್ತಿಯುತವಾಗಿರಬೇಕಿದ್ರೆ ಧ್ಯಾನದ ಮೂಲಕ ಮನಸ್ಸಿಗೆ ವಿಶ್ರಾಂತಿ ಕೊಡಬೇಕು. ಅನುಪಯುಕ್ತ ನಕಾರಾತ್ಮಕ ಭಾವನೆಗಳನ್ನು ತ್ಯಜಿಸ್ತಾ, ಅಳಿಸ್ತಾ ಸಮಾಧಾನ ಸ್ಥಿತಿಯಲ್ಲಿರೋದನ್ನು ಧ್ಯಾನದ ಮೂಲಕನೇ ಅಭ್ಯಾಸ ಮಾಡಬೇಕು ಅಂತ ಅನುಭವದಿಂದ ಹೇಳಿದ್ದಾರೆ. ಬಹುತೇಕ ಶಾರೀರಿಕ ಅನಾರೋಗ್ಯಕ್ಕೆ ಮಾನಸಿಕ ಸ್ಥಿತಿಗಳೇ ಕಾರಣ, ಮಾನಸಿಕ ರೋಗಗಳೇ ಕಾರಣ. ಯಾವಾಗ ಮಾನಸಿಕ ಶಾಂತಿಯನ್ನು ಹೊಂದುತ್ತೇವೋ ಆಗ ಶಾರೀರಿಕ ಆರೋಗ್ಯವನ್ನು ಪಡಿತೀವಿ. ಮಾನಸಿಕ ಪ್ರಶಾಂತತೆ ಹಾಗೂ ಬುದ್ಧಿಯ ಮೇಲೆ ಹತೋಟಿ, ಆತ್ಮಸಂಯಮ, ಆತ್ಮಸಂತೃಪ್ತಿ ಕೇವಲ ಧ್ಯಾನದಿಂದ ಮಾತ್ರ ಬರಕ್ಕೆ ಸಾಧ್ಯ. ನಮ್ಮಲ್ಲಿರುವಂತಹ ಅಖಂಡ ಮನೋಶಕ್ತಿಯನ್ನು ತಿಳಿಯಕ್ಕೆ ಸಾಧ್ಯವಾಗುವುದು ಧ್ಯಾನದ ಮೂಲಕ ಮಾತ್ರ ಅಂತ ನಮ್ಮ ಗುರುಗಳಾದ ಬ್ರಹ್ಮಶ್ರೀ ಸುಭಾಷ್ ಪತ್ರಿಯವರು ಹೇಳ್ತಾ ಇರ್ತಾರೆ. ಧ್ಯಾನದಿಂದ ಮನಸ್ಸು ಪ್ರಶಾಂತ ಸ್ಥಿತಿಗೆ ಬರುತ್ತೆ, ಸಮಾಧಾನ ಸ್ಥಿತಿಗೆ ತಲುಪುತ್ತೆ, ಆಲೋಚನೆಗಳು ಸಕಾರಾತ್ಮಕವಾಗುತ್ತೆ, ಶಕ್ತಿಯುತವಾಗುತ್ತೆ ಅಂತ. ಯಾವಾಗ ಮನಸ್ಸು ಉಲ್ಲಸಿತವಾಗಿರುತ್ತೋ ಆಗ ಉತ್ಸಾಹ ಮತ್ತು ಸಂತೋಷ ತಾನು ಉಚ್ಚರಿಸುವಂತಹ ಪ್ರತಿಯೊಂದು ಪದದಲ್ಲೂ, ತಾನು ಮಾಡುವಂತಹ ಪ್ರತಿಯೊಂದು ಕೆಲಸದಲ್ಲೂ ಕೂಡ ಪ್ರತಿಬಿಂಬಿಸ್ತಾ ಇರುತ್ತೆ. ಆಗ ಸಹಜವಾಗೇ ಚಿಂತನೆಗಳು ಸಕಾರಾತ್ಮಕವಾಗಿರುತ್ತೆ, ದೇಹಾರೋಗ್ಯ ಕೂಡ ಚೆನ್ನಾಗಿರುತ್ತೆ ಎಂದು ಅನುಭವಸ್ಥರು, ಆಧ್ಯಾತ್ಮ ಸಾಧಕರು ಹಾಗೂ ವೈದ್ಯರುಗಳು ಹೇಳಿರೋದನ್ನು ನೋಡಿದ್ವು. ಆದರೆ ಮಾಡಬೇಕಾಗಿರುವಂಥ ಧ್ಯಾನ ವಿಧಾನವಾದರೂ ಯಾವುದು? ಈ ವ್ಯವಹಾರಿಕ ಯುಗದಲ್ಲಿ, ವಾಣಿಜ್ಯ ಯುಗದಲ್ಲಿ ಧ್ಯಾನ ಕೂಡ ಒಂದು ವಸ್ತುವಿನಂತೆ ಬಿಕ್ರಿಯಾಗ್ತಾ ಇದೆ. ಅತಿ ಹೆಚ್ಚು ಶುಲ್ಕ ಪಾವತಿಸಿ ಕಲಿತ ಧ್ಯಾನ ಅತಿ ಶ್ರೇಷ್ಠ ಎಂಬ ತಪ್ಪು ಕಲ್ಪನೆ ಕೂಡ ಇದೆ. ನಾನು ಕೂಡ ultraviolet meditation, twin heart meditation ಸೇರಿದಂತೆ ಹಲವಾರು ರೀತಿಯ ಧ್ಯಾನ ವಿಧಾನವನ್ನು ಕಲ್ತಿದ್ದೆ. ಆದರೆ ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿಯಲ್ಲಿ ಬ್ರಹ್ಮರ್ಷಿ ಸುಭಾಷ್ ಪತ್ರಿಯವರಿಂದ ಕಲಿತ ಆನಾಪಾನಸತಿ ಧ್ಯಾನದ ನಂತರ ಬೇರೆಲ್ಲ ರೀತಿಯ ಧ್ಯಾನ ಮಾಡೋದನ್ನು ಬಿಟ್ಬಿಟ್ಟೆ ನಾನು. ಯಾಕೆಂದರೆ ಈ ಧ್ಯಾನ ಅತಿ ಸುಲಭ, ಸರಳ ಮತ್ತು ಸಹಜವಾಗಿದ್ದು ಅತಿ ಪರಿಣಾಮಕಾರಿಯಾಗಿತ್ತು, ಉಪಯುಕ್ತವಾಗಿತ್ತು. ನನ್ನ ಜೀವನದ ದಿಕ್ಕನ್ನೇ ಆತ್ಮಜ್ಞಾನ ಮಾರ್ಗದೆಡೆಗೆ, ಮುಕ್ತಿ ಮಾರ್ಗದೆಡೆಗೆ ಬದಲಾಯಿಸಿಬಿಟ್ಟಿತ್ತು ಹಾಗೂ ಆರೋಗ್ಯದಲ್ಲಿ ಅತಿಯಾದ ಸುಧಾರಣೆ ಕಾಣಲು ಸಾಧ್ಯವಾಗಿತ್ತು. ಈಗ ನೋಡೋಣ ಏನಿದು ಆನಾಪಾನಸತಿ ಧ್ಯಾನ ಅಂತ. ಪ್ರಪಂಚದಲ್ಲಿ ಸಾವಿರಾರು ಪಂಡಿತರಿದ್ದಾರೆ, ಆಧ್ಯಾತ್ಮಿಕ ಸಾಧಕರಿದ್ದಾರೆ, ಸುದೀರ್ಘ ತಪಸ್ಸನ್ನು ಮಾಡಿದವರೂ ಇದ್ದಾರೆ, ಋಷಿಮುನಿಗಳಿದ್ದಾರೆ.
ಜ್ಞಾನೋದಯದ ಬಗ್ಗೆ, ಕುಂಡಲಿನಿ ಜಾಗೃತದ ಬಗ್ಗೆ, ಸೂಕ್ಷ್ಮ ಶರೀರ ಯಾನದ ಬಗ್ಗೆ ಸುದೀರ್ಘ ವ್ಯಾಖ್ಯಾನ ಕೊಡುವಂಥವರೂ ಇದ್ದಾರೆ, ಗ್ರಂಥಗಳ ರಚನಾಕಾರರಿದ್ದಾರೆ. ಆದರೆ ಜ್ಞಾನೋದಯವನ್ನು, ಜೀವನ್ಮುಕ್ತಿಯನ್ನು ಸಾಧಿಸಿರೋನು ಗೌತಮ ಬುದ್ಧ ಮಾತ್ರ. ಗೌತಮ ಬುದ್ಧ ಜ್ಞಾನೋದಯವನ್ನು ಪಡೆಯಲು ಅಳವಡಿಸಿಕೊಂಡಂತಹ ಧ್ಯಾನ ವಿಧಾನನೇ ಆನಾಪಾನಸತಿ ಧ್ಯಾನ. ಈ ಧ್ಯಾನ ವಿಧಾನ ಸಿದ್ಧಾರ್ಥನಿಗೆ ಹೇಗೆ ಸಿಕ್ತು ಅನ್ನೋದನ್ನು ಕೂಡ ತಿಳಿಲೇಬೇಕು. ಬಹಳ ಸ್ವಾರಸ್ಯಮಯವಾಗಿರುವಂಥ ವಿಚಾರ ಇದು. ಸಿದ್ಧಾರ್ಥ ಹುಟ್ಟೋ ಮುಂಚೆ ಸಿದ್ಧಾರ್ಥನ ತಾಯಿ ಮಾಯಾದೇವಿಗೆ ಬಿದ್ದಂತಹ ಕನಸನ್ನ ಜ್ಯೋತಿಷ್ರು ವಿಮರ್ಶಿಸ್ತಾರೆ. ಅವಳಿಗೆ ಗಂಡು ಮಗು ಹುಟ್ಟುತ್ತೆ ಅಂತನೂ, ಆ ಜನಿಸುವಂತಹ ಗಂಡು ಮಗು ಸಂಪದ್ಭರಿತ ಚಕ್ರವರ್ತಿಯಾಗಬಹುದು ಅಥವಾ ರಾಜ್ಯವನ್ನು ತೊರೆದು ವಿರಕ್ತನಾಗಿ ಮಹಾಯೋಗಿಯಾಗಿ ಜಗತ್ಪ್ರಸಿದ್ಧನಾಗಬಹುದು ಅಂತ ತಿಳಿಸ್ತಾರೆ. ಇದನ್ನು ತಿಳಿದಂಥ ಅವರ ತಂದೆ ರಾಜ ಶುದ್ಧೋಧನ ಮಗ ಯಾವ ಕಾರಣಕ್ಕೂ ವಿರಕ್ತನಾಗಬಾರದು ಅಂತ ಎಚ್ಚರ ವಹಿಸ್ತಾನೆ. ಆಸ್ಥಾನದಲ್ಲಿದ್ದಂಥ ಫೋಟೋಗಳ ಮೇಲೆ ಇಡ್ಲಾಗ್ತಾ ಇದ್ದಂಥ ಸುಂದರವಾದ ಹೂಗಳನ್ನು ದಿನದಲ್ಲಿ ಮೂರ್ನಾಲ್ಕು ಬಾರಿ ಬದಲಾಯಿಸ್ತಾ ಸದಾ ಸುಂದರತೆಯ ಬಗ್ಗೆನೇ ಅವನಿಗೆ ಮನಸ್ಸಲ್ಲಿರಬೇಕು, ಅವನಿಗೆ ಸುಂದರತೆಯೇ ಕಾಣಿಸ್ತಾ ಇರಬೇಕು ಅಂತನೂ, ಪ್ರಪಂಚದ ಯಾವುದೇ ದುಃಖ ದುಮ್ಮಾನಗಳು ಅವನ ಮನ ಗಮನಕ್ಕೆ ಬರಬಾರದು ಅಂತ ಬಹಳ ಎಚ್ಚರ ವಹಿಸ್ತಾರೆ. ಅವನ ಜೊತೆಗೆ ಚೆನ್ನ ಅನ್ನುವಂಥ ಒಬ್ಬ ಸಹಾಯಕನನ್ನು ನೇಮಿಸ್ಬಿಟ್ಟು ಆಸ್ಥಾನದಿಂದ ಯಾವ ಕಾರಣಕ್ಕೂ ಹೊರಗೆ ಹೋಗ್ದಂಗೆ ನೋಡ್ಕೊಳ್ತಾ ಇರ್ತಾನೆ. ಕೊನೆಗೆ ಅವನು ಆಲೋಚನೆ ಮಾಡ್ತಾನೆ, ಮದುವೆ ಮಾಡಿದ್ರಾದರೂ ಅವನು ರಾಜ್ಯದಲ್ಲೇ ಉಳಿಬಹುದು ಅಂಥೇಳಿ ಇಬ್ಬರು ಅಕ್ಕ ತಂಗಿರನ್ನು ತಗೊಂಬಂದು ಸಿದ್ಧಾರ್ಥನಿಗೆ ಮದುವೆ ಕೂಡ ಮಾಡ್ತಾರೆ. ಆದರೂ ಅವನ ಸಹಾಯಕನೊಂದಿಗೆ ಒಂದು ದಿನ ಆಚೆ ನಗರ ಸಂಚಾರಕ್ಕೆ ಅಂತ ಹೋದಾಗ ಒಬ್ಬ ವೃದ್ಧನನ್ನು, ಒಬ್ಬ ರೋಗಿಯನ್ನ ಮತ್ತು ಒಂದು ಶವಯಾತ್ರೆಯನ್ನು ನೋಡಿದ ಸಿದ್ಧಾರ್ಥನಿಗೆ ಮನ ಕಲಕಿ ವ್ಯಾಕುಲತೆ ಉಂಟಾಗುತ್ತೆ. ಅವನಲ್ಲಿ ಹುಟ್ಟಿದ ದುಃಖ ಸಂಬಂಧಿತ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಕ್ಕೋಸ್ಕರ ತನ್ನ ಇಪ್ಪತ್ತೊಂಬತ್ತನೇ ವಯಸ್ಸಿನಲ್ಲಿ ರಾಜ್ಯವನ್ನು ತೊರೆದು ಹೆಂಡತಿ ಮತ್ತು ಮಗ ರಾಹುಲನನ್ನು ತೊರೆದು ಕಾಡಿಗೆ ಹೊರಟೇ ಬಿಡ್ತಾನೆ. ಭಿಕ್ಷೆ ಎತ್ತಿ ಜೀವನ ನಡೆಸ್ತಾನೆ. ಭಾರ್ಗವಾಶ್ರಮದ ಜೀವನ ನಡೆಸ್ತಾ ತಪೋ ನಿಯಮಗಳನ್ನು ತಿಳಿದು ಅನ್ನಾಹಾರ ಇಲ್ಲದೇನೆ ಘೋರ ತಪಸ್ಸಿನಲ್ಲಿ ತೊಡಗಿ ಪಂಚಾಗ್ನಿ ಧ್ಯಾನವನ್ನು ಕೂಡ ಮಾಡ್ತಾನೆ. ನಿರಾಹಾರವಾಗಿ ಧ್ಯಾನ ಮಾಡ್ತಾನೆ, ಮೌನವ್ರತವನ್ನು ಆಚರಿಸ್ತಾನೆ. ಕೊನೆಗೆ ಒಂದು ದಿನ ಪ್ರಜ್ಞೆ ತಪ್ಪಿರುತ್ತೆ. ದೇಹ ಕ್ಷೀಣಿಸಿತಾದರೂ ಕೂಡ ಜ್ಞಾನ ತೃಷೆ ಅವನಿಗೆ ತಿ ಕ್ಷೀಣಿಸಲೇ ಇಲ್ಲ. ಇವುಗಳು ಯಾವುದರಿಂದ ಕೂಡ ಫಲ ಸಿಗದೆಂಬ ಅರಿವು ಅವನಿಗುಂಟಾದಾಗ ಬೋಧಿ ವೃಕ್ಷದ ಕೆಳಗೆ ಹೋಗಿ ಕಣ್ಮುಚ್ಚಿ ಕುಳಿತುಕೊಳ್ತಾನೆ. ಸಿದ್ಧಾರ್ಥನ ಒಳಗಿನಿಂದ ಒಂದು ಧ್ವನಿ ಕೇಳುತ್ತೆ, ನಿನ್ನ ಉಸಿರನ್ನೇ ನೀನು ಗಮನಿಸು ಅಂತ ಒಂದು ಒಳಗಿಂದ ಧ್ವನಿ ಕೇಳಿಸುತ್ತೆ. ಆ ಉಸಿರನ್ನೇ ಹಿಡಿದು ಧ್ಯಾನದಲ್ಲಿ ಮಗ್ನನಾಗಿ ಸಾಧನೆಯಲ್ಲಿ ತೊಡಗ್ತಾನೆ. ಅವನ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕುತ್ತೆ. ಅವನ ಐನೂರ ಅರವತ್ತೊಂಬತ್ತು ಪೂರ್ವ ಜನ್ಮಗಳ ವೃತ್ತಾಂತ ಇದೇ ಧ್ಯಾನದಲ್ಲಿ ತಿಳಿಯಕ್ಕೆ ಅವನಿಗೆ ಸಾಧ್ಯ ಆಗುತ್ತೆ, ಜ್ಞಾನೋದಯ ಆಗುತ್ತೆ. ಸಿದ್ಧಾರ್ಥ ಬುದ್ಧನಾಗಿ ಜಗದ ಬೆಳಕಾಗಿ ಮೂಡ್ತಾನೆ. ಅವನ ಬೋಧನೆ ಬಹಳ ಮುಖ್ಯ. ದುಃಖ ಸತ್ಯ, ದುಃಖ ಕಾರಣ ಸತ್ಯ, ದುಃಖ ನಿವಾರಣೆ ಸತ್ಯ, ದುಃಖ ನಿವಾರಣಾ ವಿಧಾನ ಸತ್ಯ ಅನ್ನೋಂಥ ಬೋಧಿಸ್ತಾನೆ. ಈ ನಿವಾರಣಾ ವಿಧಾನವೇ ಆನಾಪಾನಸತಿ ಧ್ಯಾನ. ನಮ್ಮ ಗಮನ ಸಂಪೂರ್ಣವಾಗಿ ನಮ್ಮ ದೇಹದಲ್ಲಿ ಜರುಗುವಂತಹ ಸಹಜವಾದ ಉಸಿರಾಟದ ಮೇಲಿರುವಾಗ ನಮ್ಮ ದೇಹದಲ್ಲಾಗುವಂತಹ ಎಲ್ಲ ಬಾಧೆಗಳನ್ನು ಸುಖವಾಗಿ ಅನುಭವಿಸಬೇಕು. ಇದು ಆನಾಪಾನಸತಿ ಧ್ಯಾನ ಸಾಧನೆಯ ಎರಡನೇ ಹಂತ, ಕಾಯ ಅನುಪಸ್ಸನ. ಈ ಕಾಯ ಅನುಪಸ್ಸನದ ಹಂತಗಳನ್ನು ಮೀರಿದಾಗ ನಾವು ತಲುಪುವಂಥ ಸ್ಥಿತಿ ವಿಪಸ್ಸನ. ಪಾಳಿ ಭಾಷೆಯಲ್ಲಿ ಪಸ್ಸನ ಅಂದರೆ ನೋಡೋದು, ವಿಪಸ್ಸನ ಅಂದರೆ ವಿಶೇಷವಾಗಿ ನೋಡೋದು. ಅಂದರೆ ಧ್ಯಾನದಲ್ಲಿ ದಿವ್ಯದೃಷ್ಟಿ ಹೊಂದುವ ಅನುಭವಗಳನ್ನು ಪಡೆಯಬಹುದು ಅಂತನ್ನೋದನ್ನು ಕೂಡ ತಿಳಿಸಿದ್ದಾನೆ. ಜೊತೆಗೆ ಪ್ರತಿ ಮಾನವನಿಗೆ ಅತಿ ಮುಖ್ಯ ಉಪಯುಕ್ತ ಸಂದೇಶವನ್ನು ರವಾನಿಸಿದ್ದಾನೆ. ಅಂಥ ಒಂದು ಪ ಮುಖ್ಯವಾದ ಸಂದೇಶ ಏನು ಅಂದರೆ, ನಾನು ಬೌದ್ಧ ಧರ್ಮ ಪರಿಪಾಲಕನಾಗಿ ನಿರ್ವಾಣ ಮಾರ್ಗವನ್ನು ಕಂಡುಕೊಂಡೆನ್ನೋ ಅಂಥ ಒಂದೇ ಒಂದು ಕಾರಣಕ್ಕೆ ಬೌದ್ಧ ಧರ್ಮೀಯರು ಮಾತ್ರ ಈ ಧ್ಯಾನ ವಿಧಾನವನ್ನು ಅಳವಡಿಸಿಕೊಳ್ಬೇಕು ಅಂತೇನಿಲ್ಲ. ಯಾರಾದರೂ ಯಾವ ಧರ್ಮದವರಾದರೂ ಅಳವಡಿಸ್ಕೊಳ್ಬಹುದು. ಇಲ್ಲಿ ಪ್ರಧಾನ ಅಂಶವೇ ಉಸಿರು. ಎರಡನೇ ಮುಖ್ಯ ಸಂದೇಶ ಅವನು ಕೊಟ್ಟಿದ್ದು, ಎರಡು ವರ್ಷದ ಮಗುವಿನಿಂದಲೇ ಮಕ್ಕಳನ್ನ ಧ್ಯಾನದಲ್ಲಿ ತೊಡಗಿಸ್ತಾ ಬಂದರೆ ಅಥವಾ ಧ್ಯಾನದಲ್ಲಿ ತೊಡಗಿಸೋ ಮೂಲಕ ಮಕ್ಕಳನ್ನ ಒಳ್ಳೆಯ ನೈತಿಕ, ಬೌದ್ಧಿಕ, ಸಾಮಾಜಿಕ ಹಾಗೂ ಆಧ್ಯಾತ್ಮಿಕ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡೋಕ್ಕೆ ಸಾಧ್ಯವಾಗುತ್ತೆ. ಮೂರನೇ ಮುಖ್ಯ ಸಂದೇಶ ಹೇಳಿರೋದು, ನಿರ್ವಾಣ ಅಥವಾ ಮುಕ್ತಿ ಪಡೆಯೋಕ್ಕೆ ಸನ್ಯಾಸಿಯೇ ಆಗಬೇಕು ಅಂತೇನಿಲ್ಲ, ಸಂಸಾರಿಯಾಗಿಯೂ ಕೂಡ ಈ ಸತ್ಯದ ಸಹಜವಾದ ಹಾಗೂ ಸರಳ ಮಾರ್ಗವನ್ನು ಅನುಸರಿಸಬಹುದು ಅನ್ನೋದನ್ನು ತಿಳಿಸಿದ್ದಾನೆ. ಈ ಆನಾಪಾನಸತಿ ಅಂತನ್ನೋದು ಸುಖ ಪ್ರಾಣಾಯಾಮ. ಅಂದರೆ ಉಸಿರಾಟದ ಕ್ರಿಯೆಯಲ್ಲಿ ಯಾವುದೇ ವ್ಯತ್ಯಾಸಗಳನ್ನು ಮಾಡಬೇಕಿಲ್ಲ. ದೇಹದಲ್ಲಿ ತಂತಾನೇ ನಡೆಯುವಂತಹ ಉಸಿರಾಟದ ಗತಿಯನ್ನು ಗಮನಿಸೋದಷ್ಟೇನೆ. ಇದನ್ನೇ ಪತಂಜಲಿ ಪ್ರಾಣಾಯಾಮ ಅಂತಾರೆ, ಅಥವಾ ರಾಜಯೋಗ ಸುಖ ಪ್ರಾಣಾಯಾಮ ಅಂತಾರೆ, ಅಥವಾ ಬುದ್ಧನ ಆನಾಪಾನಸತಿ ಧ್ಯಾನ ಅಂತ ಕೂಡ ಕರಿಬಹುದು. ಧ್ಯಾನ ಸಮಯದಲ್ಲಿ ವಾಯುವನ್ನು ಗಮನಿಸ್ತಾ ಇರಬೇಕು. ವಾಯು ಎಲ್ಲಿದೆ? ನಾಸಿಕದಲ್ಲಿದೆ. ನಾಸಿಕದಲ್ಲಿರೋಂಥ ಒಳಗೆ ಬರ್ತಾ ಹೊರಗೆ ಹೋಗ್ತಾ ಇರೋಂಥ ವಾಯುವನ್ನು ಗಮನಿಸ್ತಾ ಇದ್ದರೆ ಈ ನಮ್ಮ ಮನೋವಾಂಚಲ್ಯ ಹೋಗಿ ಅಂಜನ ಸಿಗುತ್ತೆ, ಅಂಜನ ಸಿದ್ಧಿಸುತ್ತೆ ಅಂತ ಹೇಳ್ತಾರೆ. ಅಂಜನ ಅಂದ್ರೇನು? ಮೂರನೆಯ ಕಣ್ಣು, ದಿವ್ಯ ದೃಷ್ಟಿ. ದಿವ್ಯ ದೃಷ್ಟಿಯ ಮೂಲಕ ಭೂತ, ಭವಿಷ್ಯತ್ ಮತ್ತು ವರ್ತಮಾನಗಳನ್ನು ತಿಳಿಯುವಂತಹ ತ್ರಿಕಾಲಜ್ಞಾನಿಗಳಾಗ್ತೇವೆ. ಈ ಆನಾಪಾನಸತಿ ಧ್ಯಾನ ಅನ್ನೋದು ಪ್ರಾರ್ಥನೆನೂ ಅಲ್ಲ, ಮಂತ್ರಪಠನಾನೂ ಅಲ್ಲ, ಚಿಂತನೆಯೂ ಅಲ್ಲ. ಆಲೋಚನಾ ವಾಹಿನಿ ತಟಸ್ಥವಾಗಲು ಅದ್ಭುತ ಏಕಮಾತ್ರ ಮಾರ್ಗ ಆನಾಪಾನಸತಿ ಧ್ಯಾನ. ಪಾಳಿ ಭಾಷೆಯಲ್ಲಿ ಆನ ಅಂದರೆ ಉಸಿರನ್ನ ಒಳಗೆ ತಗೊಳ್ಳೋದು, ಅಪಾನ ಅಂದರೆ ನಿಶ್ವಾಸ ಅಂದರೆ ಉಸಿರನ್ನ ಹೊರಗೆ ಬಿಡೋದು, ಸತಿ ಅಂದರೆ ಜೊತೆಗೂಡಿರುವುದು ಎಂದರ್ಥ. ದೇಹದಲ್ಲಿ ಸಹಜವಾಗಿ ನಡೀತಾ ಇರುವಂತಹ ಉಸಿರಾಟದ ಗತಿಯನ್ನು ಪ್ರಜ್ಞಾಪೂರ್ವಕವಾಗಿ ಗಮನಿಸ್ತಾ ಹೋದಾಗ ಶ್ವಾಸವು ಅಂದರೆ ಉಸಿರಾಟ ಕ್ರಮಕ್ರಮವಾಗಿ ಚಿಕ್ಕದಾಗ್ತಾ ಆಗ್ತಾ ಆಲೋಚನಾರಹಿತ ಸ್ಥಿತಿಗೆ ತಲುಪಿ ಎಷ್ಟೋ ಶಾರೀರಿಕ ಆತ್ಮಾನುಭವಗಳನ್ನು ಪಡೆಯೋಕ್ಕೆ ಸಾಧ್ಯ. ದಿವ್ಯ ದೃಷ್ಟಿಯನ್ನು ಹೊಂದಬಹುದು ಹಾಗೂ ಮುಕ್ತಿಗೆ ಮಾರ್ಗ ಆಗುತ್ತೆ. ಮೊಟ್ಟ ಮೊದಲಿಗೆ ತಲೆನೋವು, ಮೈಕೈ ನೋವು ಮಾಯ ಆಗುತ್ತೆ. ಅಷ್ಟರಲ್ಲೇ ತಿಳಿಬಹುದು ನಾವು ಈ ಆನಾಪಾನಸತಿ ಸುಲಭ ಸರಳ ಧ್ಯಾನದಲ್ಲಿ ಏನೋ ವಿಶೇಷತೆ ಇದೆ ಅಂತ. ಆನಾಪಾನಸತಿ ಧ್ಯಾನದ ಮೂಲಕ ಚಿತ್ತವೃತ್ತಿ ನಿರೋಧ ನಡೆಯುತ್ತೆ. ಚಿತ್ತವೃತ್ತಿ ನಿರೋಧ ಅಂದರೆ ಏನು? ಮನಸ್ಸು ಮತ್ತು ಬುದ್ಧಿಯನ್ನು ಹಿಡಿತದಲ್ಲಿಟ್ಕೊಳ್ಳೋದು ಹಾಗೂ ಪ್ರಶಾಂತವಾದ ಸ್ಥಿತಿಯನ್ನು ತಲುಪೋದು. ಆಲೋಚನೆಯ ವಾಹಿನಿ ನಿಂತ ಕೂಡಲೇ ವಿಪಸ್ಸನದ ಅನುಭವ ಪ್ರಾರಂಭ ಆಗುತ್ತೆ. ಈ ವಿಪಸ್ಸನವು ನಮ್ಮನ್ನು ನಿರ್ವಾಣಮಯ ಕೋಶದವರೆಗೂ ಕರ್ಕೊಂಡು ಹೋಗುತ್ತೆ. ಆನಾಪಾನಸತಿ ಧ್ಯಾನದಿಂದನೇ ಕುಂಡಲಿನಿ ಜಾಗೃತವಾಗಿ ಮೂರನೇ ಕಣ್ಣು ಅಂದರೆ ನಮ್ಮ ದಿವ್ಯ ಚಕ್ಷು ತೆರ್ಕೊಳ್ಳುತ್ತೆ. ನಮ್ಮ ಅಜ್ಞಾನ ಭಸ್ಮ ಆಗುತ್ತೆ, ಮುಕ್ತಿಗೆ ದಾರಿಯಾಗುತ್ತೆ. ಜೀವ ಮತ್ತು ಜೀವನ ಸಂಬಂಧಿತ ಹಲವಾರು ಪ್ರಶ್ನೆಗಳಿಗೆ ಉತ್ತರ ದೊರೆಯುತ್ತೆ. ನನಗಾದಂತಹ ಮೊಟ್ಟ ಮೊದಲ ಅನುಭವ ಮೈಗ್ರೇನ್ ತಲೆನೋವಿನಿಂದ ಮುಕ್ತಿ. ಸಾವಿರದ ಒಂಬೈನೂರ ತೊಂಬತ್ತೇಳನೇ ಇಸ್ವಿನಲ್ಲಿ ಇದೇ ಆನಾಪಾನಸತಿ ಧ್ಯಾನಕ್ಕೆ ಪರಿಚಯ ಆಗಿ ಪ್ರತಿನಿತ್ಯ ಕ್ರಮಬದ್ಧವಾಗಿ ಶಿಸ್ತುಬದ್ಧವಾಗಿ ಧ್ಯಾನದಲ್ಲಿ ತೊಡಕೊಂಡೆ. ಆರು ತಿಂಗಳಲ್ಲಿ ಮಾಯವಾದಂಥ ತಲೆನೋವು ಇದುವರೆವಿಗೂ ನನ್ನ ಹತ್ರ ಸುಳಿದಿಲ್ಲ. ನನಗೆ ಲಭಿಸಿರೋಂಥ ಈ ಪರಿಹಾರವನ್ನು ಎಲ್ರಿಗೂ ತಿಳಿಸ್ಬೇಕು, ಎಲ್ರಿಗೂ ಪರಿಚಯಿಸಬೇಕು ಅಂತ ಹೊರಟ ನಾನು ಇದುವರೆಗೂ ನಾಲ್ಕೂವರೆ ಲಕ್ಷ ಜನರಿಗೆ, ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಇದೇ ಆನಾಪಾನಸತಿ ಧ್ಯಾನವನ್ನು ಕಲಿಸಿದ್ದೀನಿ. ಅವರು ಆರೋಗ್ಯವಾಗಿ, ನೆಮ್ಮದಿಯಾಗಿ, ಆನಂದವಾಗಿ, ಸಂತೃಪ್ತಿಯಿಂದ, ಸಂತೋಷದಲ್ಲಿ ಹಿಗ್ದೇನೆ, ದುಃಖದಲ್ಲಿ ಕುಗ್ದೇನೆ ಜೀವನವನ್ನು ಬಂದಂತೆ ಸ್ವೀಕರಿಸ್ತಾ ಜೀವಿಸ್ತಾ ಇದ್ದಾರೆ. ಹಾಗಾದ್ರೆ ಈ ಆನಾಪಾನಸತಿ ಧ್ಯಾನ ಅಂತ ಇಷ್ಟೊತ್ತು ಹೇಳದ್ವಲ್ಲ, ಇದು ಮಾಡೋ ರೀತಿ ಹೇಗೆ ಅಂತ ನೋಡೋಣ. ಬಹಳ ಸುಲಭ, ನೋಡೋಣ ಹೇಗೆ ಮಾಡೋದು. ಬೆನ್ನನ್ನು ನೇರವಾಗಿಟ್ಕೊಂಡು ಸುಖಾಸನದಲ್ಲಿ ಕುಳಿತು, ಸುಖಾಸನ ಅಂದ್ರೇನು? ದೇಹದ ಯಾವ ಭಾಗದಲ್ಲೂ ಬಿಗುತ್ತಾ ಇರಬಾರ್ದು, ಟೈಟ್ ಆಗಬಾರ್ದು, ನೋವಾಗಬಾರ್ದು. ಹಾಗೆ ಸುಖಾಸನದಲ್ಲಿ ಕುಳಿತು ಹಗುರವಾಗಿ ಕಣ್ಮುಚ್ಕೊಂಡು, ಅಂದರೆ ಬಿಗಿ ಮಾಡಬಾರ್ದು, ಹಿಡ್ದಂಗಿರಬಾರ್ದು. ಬುದ್ಧನ ನೀವು ಚಿತ್ರ ನೋಡಿರ್ತಾರೆ, ಎಷ್ಟು ಚೆನ್ನಾಗಿ ಒಂದು ಗೆರೆ ಹಾಕ್ದಂಗೆ ಕಣ್ಣಿನ ರೆಪ್ಪೆ ಮುಚ್ಕೊಂಡಿರುತ್ತೆ. ಆ ಥರ ಹಗುರವಾಗಿ ಕಣ್ಣುಗಳನ್ನು ಮುಚ್ಕೊಂಡು ಎರಡೂ ಕೈನ ಬೆರಳುಗಳನ್ನ ಈ ರೀತಿ ಸೇರಿಸಿ ದೇಹದಲ್ಲಿ ನಡೀತಾ ಇರುವಂತಹ ಸಹಜವಾದ ಉಸಿರಾಟವನ್ನು ಗಮನಿಸೋದು. ಸಹಜವಾದ ಉಸಿರಾಟ ಅಂತಂದಾಗ ಈಗ ನನ್ನ ಪ್ರಯತ್ನವಿಲ್ಲದೆ ಉಸಿರಾಟದ ರೀತಿಯಲ್ಲಿ ಏನೂ ವ್ಯತ್ಯಾಸ ಮಾಡದೆ ದೇಹದಲ್ಲಿ ತಂತಾನೇ ನಡೀತಾ ಇದೆ ಆ ಉಸಿರಾಟವನ್ನು, ಅದನ್ನು ಸಹಜ ಉಸಿರಾಟ ಅಂತ ಹೇಳೋದು, ಅದನ್ನು ಗಮನಿಸೋದು. ಕುರ್ಚಿಯಲ್ಲಿ ಕೂತ್ಕೊಂಡಾಗ ನಿಮ್ಮ ಎರಡೂ ಕೈ ಕಾಲುಗಳನ್ನು ಒಂದಕ್ಕೊಂದು ಸೇರಿಸಿರ್ಬೇಕು. ಮಂತ್ರೋಚ್ಚಾರಣೆ ಯಾವುದು ಇರಬಾರ್ದು, ಯಾವ ಇಷ್ಟದೈವ ರೂಪಧಾರಣೆಯೂ ಕೂಡ ಇರಬಾರ್ದು. ಇದಕ್ಕೊಂದು ಕಾರಣ ಕೂಡ ಇದೆ. ಯಾವುದೇ ಒಂದು ರೂಪ ಆಕಾರ ನಾವು ಮನಸ್ಸಲ್ಲಿ ಇಟ್ಕೊಂಡು ನಾವು ಧ್ಯಾನಕ್ಕೆ ಅಂತ ಕೂತ್ಕೊಂಡಾಗ ಸಹಜವಾಗಿ ಸ್ವಲ್ಪ ಹೊತ್ತಿನ ನಂತರ ನಮ್ಮ ಮನಸ್ಸು, ನಮ್ಮ ಪ್ರಯಾಣ ಒಳಮುಖವಾಗಾದಾಗ, ಹೊಳಿತಿರೋವಂಥ ಯೋಚನೆ ಆಲೋಚನೆಗಳನ್ನು ತ್ಯಜಿಸ್ತಾ ನಾವು ಬಂದಾಗ, ಈ ಫಿಸಿಕಲ್ ರೂಪದಲ್ಲಿ ಅಥವಾ ರೂಪ ಆಕಾರ ಇಟ್ಕೊಂಡು ನಾವು ಧ್ಯಾನ ಮಾಡ್ತಿದ್ದಾಗ ಅದು ಹೊರಟು ಹೋಗುತ್ತೆ. ತಕ್ಷಣ ನಮ್ಮ ಮನಸ್ಸಲ್ಲಿ ಏನನ್ಸುತ್ತೆ, ಅಯ್ಯಯ್ಯೋ ನಾನು ದೇವ್ರದ್ದು ವಿಗ್ರಹ ಇಟ್ಕೊಂಡು ನೋಡ್ತಾ ಇದ್ದೆ, ಅದು ಹೊರಟೋಯ್ತು ಅಂದ ತಕ್ಷಣ ಎಚ್ಚರ ಸ್ಥಿತಿಗೆ ಬಂದ್ಬಿಡ್ತೀವಿ. ಅದು ಧ್ಯಾನ ಆಗಲ್ಲ. ಹಾಗಾಗಿ ಯಾವ ಧೂಪ ರೂಪಧಾರಣೆ ಕೂಡ ಇರಬಾರ್ದು. ನೆತ್ತಿಯಿಂದ ಕಾಲ್ವರೆಗೆ ದೇಹದ ಅಂಗಾಂಗಗಳನ್ನು ಸಡಲಿಸ್ತಾ ಹೋಗಬೇಕು. ಅದು ಹೇಗೆ ಸಡಲಿಸೋದು? ನೆತ್ತಿಯಿಂದ ಶುರು ಮಾಡ್ಕೋಬೇಕು. ನೆತ್ತಿ ಸಡ್ಲ ಆಗ್ತಾ ಇದೆ, ಹಣೆಯ ಭಾಗ ಸಡ್ಲ ಆಗ್ತಾ ಇದೆ, ಹುಬ್ಬುಗಳು ಸಡ್ಲ ಆಗ್ತಾ ಇದೆ, ದವಡೆಗಳು ಸಡ್ಲ ಆಗ್ತಾ ಇದೆ, ಎರಡು ದವಡೆಗಳ ಮಧ್ಯದಲ್ಲಿ ಕೂದಲಲ್ಲಿ ಎಷ್ಟು ಅಂತರ ಇದೆ, ಕುತ್ತಿಗೆ ಸಡ್ಲ ಆಗ್ತಾ ಇದೆ. ಈ ಥರ ಹೇಳ್ಕೊಳ್ಬೇಕಿಲ್ಲ, ಒಂದು ಕಡೆಯಿಂದ ಹಾಗೇ ನಾವು ಸಡ್ಲ ಮಾಡ್ತಾ ಹೋದರೆ ಆವಾಗ ದೇಹದ ಪೂರ್ತಿ ನಮಗೆ ವಿಶ್ರಾಂತಿ ಸ್ಥಿತಿ ಸಿಗುತ್ತೆ. ಸೊ ಧ್ಯಾನ ಕೂತ್ಕೊಂಡಾಗ ನೆತ್ತಿಯಿಂದ ಕಾಲ್ವರೆಗೆ ದೇಹದ ಅಂಗಾಂಗಗಳನ್ನು ಸಡಲಿಸ್ತಾ ಹೋಗಬೇಕು. ಉಸಿರಿನ ಕಡೆ ಮಾತ್ರ ಗಮನ ಇರಬೇಕು. ಅಂದ್ರೇನು, ಮೂಗಿನ ಭಾಗದಿಂದ ದೇಹದ ಒಳಕ್ಕೆ ಹೋಗೋ ಉಸಿರನ್ನ, ದೇಹದಿಂದ ಆಚೆ ಬರೋ ಉಸಿರನ್ನ ಮೂಗಿನ ಭಾಗದಲ್ಲಿ ಗಮನಿಸ್ತಾ ಇರಬೇಕು. ಯಾವುದೇ ಕಾರಣಕ್ಕೂ ಕಣ್ಣುಗಳನ್ನು ಬಿಡಬಾರ್ದು. ಒಂದು ಸಲ ದೇಹವನ್ನು ರಿಲ್ಯಾಕ್ಸ್ ಮಾಡಿದ್ಮೇಲೆ ದೇಹ ಅಲುಗಾಡಿಸ್ಬಾರ್ದು. ಮೂಗಿನಿಂದ ದೇಹದ ಒಳಗೆ ಹೋಗೋ ಉಸಿರನ್ನ, ದೇಹದಿಂದ ಹೊರಗೆ ಹೋಗೋ ಉಸಿರನ್ನ ಮೂಗಿನ ಭಾಗದಲ್ಲಿ ಗಮನಿಸ್ತಾ ಇರಬೇಕು. ಸುಳಿಯೋ ಆಲೋಚನೆ ಯೋಚನೆಗಳನ್ನು ಅಲ್ಲಿಂದಲೇ ತ್ಯಜಿಸ್ತಾ ಮತ್ತೆ ಮತ್ತೆ ಉಸಿರಿನ ಕಡೆ ಬರ್ತಾ ಇರಬೇಕು. ದೇಹ ಹಗುರವಾಗಿರೋದನ್ನು ಆನಂದಿಸ್ತಾ, ಮನಸ್ಸು ಪ್ರಶಾಂತ ಸ್ಥಿತಿಯಲ್ಲಿರೋದನ್ನು ಅನುಭವಿಸ್ತಾ ಆನಂದಿಸ್ತಾ ಇರಬೇಕು. ನಮ್ಮ ದೇಹದೊಳಗೆ ವಿಶ್ವಶಕ್ತಿ ಹರಿಯುತ್ತಾ ಇರೋದನ್ನು ಅನುಭವಿಸಿ ಯಾವಾಗ ನಾವು ಆಲೋಚನಾರಹಿತ ಸ್ಥಿತಿಯನ್ನು ತಲುಪ್ತೀವೋ ಆಗ ವಿಶ್ವಶಕ್ತಿಯು ಅಖಂಡ ಪ್ರಮಾಣದಲ್ಲಿ ನಮ್ಮ ಸಹಸ್ರಾರ ಚಕ್ರದ ಮೂಲಕ ನಮ್ಮ ದೇಹದೊಳಗಡೆ ಪ್ರವಹಿಸುತ್ತೆ. ನಮ್ಮ ದೇಹದಲ್ಲಿರುವಂಥ ಏಳು ಚಕ್ರಗಳನ್ನು, ಸೂಕ್ಷ್ಮ ಶರೀರಗಳನ್ನು, ಎಪ್ಪತ್ತೆರಡು ಸಾವಿರ ನಾಡಿಗಳನ್ನು ಕೂಡ ಶುದ್ಧೀಕರಿಸುತ್ತೆ. ಶುದ್ಧೀಕರಿಸುವಂಥ ಕ್ರಿಯೆಯಲ್ಲಿ ಅಲ್ಲಿರುವ ಅಡಚಣೆಗಳನ್ನು ಭೇದಿಸುತ್ತೆ ಮತ್ತು ಸೋರಿಕೆಗಳನ್ನು ಸರಿಪಡಿಸುತ್ತೆ. ನಿಮ್ಗಾಗಲೇ ಗೊತ್ತಿದೆ, all diseases are due to either blockage of energy or leakage of energy ಅಂತ.
ನೋಡಿದ್ರ ಆನಾಪಾನಸತಿ ಧ್ಯಾನ ಎಷ್ಟು ಸುಲಭವಾಗಿ ಮಾಡಬಹುದು ಅಂತ.